ಇಡೀ ದೇಶಾದ್ಯಂತ ನೀವು ಮೊದಲೇ ಈಗ ನಿರ್ನಾಮ ಆಗಿ ಹೋಗಿದ್ದೀರಿ Congress ನವರು. ಈಗ ಮತ್ತೊಮ್ಮೆ ನಿಮಗೆ ಮತ್ತೊಮ್ಮೆ ಪಾಠ ಕಲಿಸ್ತೇವೆ. ರಾಮ ಭಕ್ತರ ಒಂದು ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಹಿಂದೂ ಕಾರ್ಯಕರ್ತರು ಸೇರಿ ನಿಮಗೆ ಮತ್ತೆ ಮನೆ ಕಳಿಸುವಂತ ಒಂದು ಸಂದರ್ಭ ಬಂದಿದೆ.
ಇವ್ರು ಮಾಡ್ತಿರುವಂಥ ಕೆಟ್ಟ ಕೆಲಸಕ್ಕೆ ಮುಂಬರುವ ದಿನಗಳಲ್ಲಿ ಜನರು ಮತ್ತು ಆ ದೇವರು ರಾಮ ಇವ್ರಿಗೆ ಏನಾದರೂ ಒಂದು ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಅನ್ನುವಂಥ ಭರವಸೆ ನಮಗಿದೆ ಸರ್.
31 ವರ್ಷ ಹಿಂದದ ಕೇಸು ರೀಓಪನ್ ಆಗ್ಬೇಕಂದ್ರೆ ಇದೇ ಸಂದರ್ಭ ಬೇಕಾಗಿತ್ತಾ? ಇಡೀ ದೇಶಾದ್ಯಂತ ನೀವು ಮೊದಲೇ ಈಗ ನಿರ್ನಾಮ ಆಗಿ ಹೋಗಿದ್ದೀರಿ Congress ನವರು. ಈಗ ಮತ್ತೊಮ್ಮೆ ನಿಮಗೆ ಮತ್ತೊಮ್ಮೆ ಪಾಠ ಕಲಿಸ್ತೇವೆ. ರಾಮ ಭಕ್ತರ ಒಂದು ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಹಿಂದೂ ಕಾರ್ಯಕರ್ತರು ಸೇರಿ ನಿಮಗೆ ಮತ್ತೆ ಮನೆ ಕಳಿಸುವಂತ ಒಂದು ಸಂದರ್ಭ ಬಂದಿದೆ. ಭಾರತ ದೇಶ ಇಡೀ ಭಾರತ ದೇಶದಲ್ಲಿ ಒಂದು ಹಬ್ಬದ ವಾತಾವರಣವಾಗಿದ್ದು, ಅಯೋಧ್ಯೆಯಲ್ಲಿ ಶ್ರೀ ಪ್ರಭು ರಾಮಚಂದ್ರನ ಭವ್ಯವಾದ ಮಂದಿರ ನಿರ್ಮಾಣವಾಗಿದ್ದು, ಅದರಲ್ಲಿ ಪ್ರಭು ಶ್ರೀರಾಮಚಂದ್ರನ ಒಂದು ಮೂರ್ತಿಯನ್ನು ನಮ್ಮ ಕರ್ನಾಟಕದ ಒಬ್ಬ ಕಲಾವಿದ, ಏನು ಮೈಸೂರಿನ ಕಲಾವಿದ ಯೋಗಿರಾಜ್ ಅಂತೇಳಿ ಒಂದು ಮೂರ್ತಿ ಕೆತ್ತನೆ ಮಾಡಿ ಅದು ಅಲ್ಲಿ ಪ್ರತಿಷ್ಠಾಪನೆ ಆಗುತ್ತಿದ್ದ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಭ್ರಷ್ಟ Congress ಸರ್ಕಾರವು ಹುಬ್ಬಳ್ಳಿಯಲ್ಲಿರುವಂಥ ಒಂದು ರಾಮ ಭಕ್ತರ 31 ವರ್ಷದ ಹಿಂದಿನ ಒಂದು ಕೇಸು ಓಪನ್ ಮಾಡಿ ನಿನ್ನೆ ಅವರಿಗೆ ಒಂದು ಪೂಜಾರಿ ಅಂತೇಳಿ ನಮ್ಮ ಹಳೆ ಹುಬ್ಬಳ್ಳಿ ಚನ್ನಪೇಟೆಯ ರಾಮಭಕ್ತ ಕಾರ್ಯಕರ್ತರ ಒಂದು ಬಂಧನ ಮಾಡಿ ಇವತ್ತು ಮತ್ತು ಹಿಂದೂ ವಿರೋಧಿ Congress ಸರ್ಕಾರ ಮತ್ತು ರಾಮ ಭಕ್ತರ ಮತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಒಂದು ದಬ್ಬಾಳಿಕೆ ನಡೆಸ್ತಾ ಇದೆ. ಅದರ ಒಂದು ವಿರುದ್ಧವಾಗಿ ನಾವು ಭಾರತೀಯ ಜನತಾ ಪಕ್ಷ ಜಿಲ್ಲೆಯ ವತಿಯಿಂದ ಇಡೀ ರಾಜ್ಯಾದ್ಯಂತ ಇದೊಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ನಾನು ಬಹಳ ಒಂದು ಒಳ್ಳೆಯ ಶಬ್ದದಲ್ಲಿ ಹೇಳ್ತಾ ಇದ್ದೇನೆ ಗೃಹ ಸಚಿವ ಜಿ ಪರಮೇಶ್ವರ್ ಅವರಿಗೆ. ಜಿ ಪರಮೇಶ್ವರ್ ಅವರೇ, ನೀವು ಈ ಒಂದು ಕಾನೂನು ವ್ಯವಸ್ಥೆ ಮತ್ತು ಗೃಹ ಸಚಿವರಾಗಿ ನೀವು ಒಂದು ರಾಜ್ಯದ ಕೆಲಸ ಮಾಡ್ತಾ ಇದ್ದೀರಿ. 31 ವರ್ಷದ ಹಿಂದೆ ಏನು ಒಂದು ನಿಮ್ಮದು ಸರ್ಕಾರ ಇತ್ತು ಮತ್ತು 31 ವರ್ಷದ ಒಂದು ಕೇಸನ್ನು ಈಗ ಈ ಸಂದರ್ಭದಲ್ಲಿ ಏನು ಒಂದು ರಾಮ ಭಕ್ತರ ಮೇಲೆ ಕೇಸ್ ಮತ್ತು ಓಪನ್ ಮಾಡಿ ನೀವು ಇವತ್ತು ಅವರಿಗೆ ಒಂದು ಇದು ಮಾಡ್ತಾ ಇದ್ದೀರಿ. ಯಾಕಂದ್ರೆ 31 ವರ್ಷ ಹಿಂದದ ಕೇಸು ರೀಓಪನ್ ಆಗ್ಬೇಕಂದ್ರೆ ಇದೇ ಸಂದರ್ಭ ಬೇಕಾಗಿತ್ತಾ? ನಿಮ್ಮಲ್ಲಿ ಒಂದು ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ ಪರಮೇಶ್ವರ್ ಅವರೇ, ಈ ಹಿಂದೂ ವಿರೋಧಿ ನೀವು ಯಾವಾಗೂ Congress ನವ್ರು ಏನಿದ್ದೀರಲ್ಲ ಹಿಂದೂ ವಿರೋಧಿನೇ ಇದ್ದೀರಿ, ಈಗಾದರೂ ಹಿಂದೂ ವಿರೋಧ ಕೆಲಸನ ಮಾಡ್ತಾ ಇದ್ದೀರಿ. ಮುಂದೆ ಬರುವಂಥ ದಿವಸಗಳಲ್ಲಿ ಎಲ್ಲ ಹಿಂದೂ ಕಾರ್ಯಕರ್ತರು ಮತ್ತು ಇಡೀ ರಾಜ್ಯಾದ್ಯಂತ ಮತ್ತು ಇಡೀ ದೇಶಾದ್ಯಂತ ನೀವು ಮೊದಲೇ ಈಗ ನಿರ್ನಾಮ ಆಗಿ ಹೋಗಿದ್ದೀರಿ Congress ನವರು. ಈಗ ಮತ್ತೊಮ್ಮೆ ನಿಮಗೆ ಮತ್ತೊಮ್ಮೆ ಪಾಠ ಕಲಿಸ್ತೇವೆ. ರಾಮ ಭಕ್ತರ ಒಂದು ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಹಿಂದೂ ಕಾರ್ಯಕರ್ತರು ಸೇರಿ ನಿಮಗೆ ಮತ್ತೆ ಮನೆ ಕಳಿಸುವಂಥ ಒಂದು ಸಂದರ್ಭ ಬಂದಿದೆ.
ಈಗ ನೋಡ್ರಿ, ಕಾಯ್ದೆ ಕಾನೂನು ಅಂದ್ರೆ ಏನಿದೆ ಅಂದ್ರೆ ಇದು long pending case, LPC case ಅಂತಾರ. ಅಂದ್ರೆ ಸುಮಾರು 30ರಿಂದ 35 ವರ್ಷದ ಹಿಂದ್ಗಡೆ FIR ಆಗಿರ್ತದೆ, ಅವನ ಮೇಲೆ ವಾರಂಟ್ ತೆಗೆದಿರ್ತಾರ. ಮತ್ತು ವಾರಂಟ್ ತೆಗೆದಿರುವಂಥ ಕೇಸು ಪ್ರತಿಯೊಂದು ಸ್ಟೇಷನ್ಗೂ ವಾರಂಟ್ ಜಾರಿ ಮಾಡುವಂಥ ಸಿಬ್ಬಂದಿ ಇರ್ತಾರ.
ಇಷ್ಟು ವರ್ಷ ಬಿಟ್ಟು ಈಗ ಮಾಡುವಂಥ ಅವಶ್ಯಕತೆ ಏನಿತ್ತು ಅವ್ರಿಗೆ? ಅಂದರೆ ಇದರಿಂದ ಒಂದು ದುರುದ್ದೇಶ ಏನಪ್ಪ ಅಂತಂದ್ರೆ, ಇವ್ರು ರಾಮ್ ಭಕ್ತರಿಗೆ ಒಂದು ಭಯ ಹುಟ್ಟಿಸ್ಬೇಕು, ಇವ್ರನ್ನೆಲ್ಲ ಅಲ್ಲಿ ಹೋಗುತ್ತಿರುವಂಥ ಒಂದು ಜನಸಂಖ್ಯೆಯನ್ನು ತಡಿಬೇಕು ಅನ್ನೋದು ಒಂದು ಕೆಟ್ಟ ಉದ್ದೇಶದಿಂದ ಅವ್ರು ಮಾಡತ್ತಾರ. ಕೆಟ್ಟದ್ದು ಯಾವತ್ತೂ ಸರ್ವನಾಶ ಆಗಿ ಹೋಗ್ತೈತಿ, ಯಾವತ್ತೂ ಉಳಿಯೋದಿಲ್ಲ ಈ ಜಗತ್ತಿನಲ್ಲಿ. ಇವ್ರು ಮಾಡ್ತಿರುವಂಥ ಕೆಟ್ಟ ಕೆಲಸಕ್ಕೆ ಮುಂಬರುವ ದಿನಗಳಲ್ಲಿ ಜನರು ಮತ್ತು ಆ ದೇವರು ರಾಮ ಇವ್ರಿಗೆ ಏನಾದರೂ ಒಂದು ಶಿಕ್ಷೆ ಕೊಟ್ಟೇ ಕೊಡ್ತಾನೆ ಅನ್ನೋಂಥ ಭರವಸೆ ನಮಗಿದೆ ಸರ್.
ಇದ್ರಾಗ ಸರಿ ಕೆಟ್ಟ ಅನ್ನೋ ಪ್ರಶ್ನೆ ಇಲ್ಲ. ಇದ್ರಾಗ ಇವತ್ತಿನ ಪರಿಸ್ಥಿತಿ ಒಳಗೆ ಯಾರ ರಾಮ ಜನ್ಮಭೂಮಿ ಬಗ್ಗೆ ಹೋರಾಟ ಮಾಡಿದ್ರು, ಯಾರ ದೇಶದ ಬಗ್ಗೆ ಹೋರಾಟ ಮಾಡಿದ್ರು, ಅಂಥವ್ರ ಮ್ಯಾಗ ಇವತ್ತು 31 ವರ್ಷದ ನಂತರ ಕೇಸ್ ಹಾಕಿದ್ರಲ್ಲ, ಅದು ತಪ್ಪು ನಿರ್ಣಯ. ಅದೇ ಈ ರಾಮ ಮಂದಿರ ಆದಿಂದ ಅವ್ರ ಏನಾರು ಮಾಡಿದ್ರೆ ಆ ವಿಚಾರಣೆ ಬೇರೆ ಇರುತ್ತೆ. ಆದ್ರೆ ಇಡೀ ದೇಶನ ಸಂಭ್ರಮ ಮಾಡುವ ಹೊತ್ನ್ಯಾಗ ಇವತ್ತು ಅದನ್ನು ಕೆದಕಿ ಮಾಡುವಂಥ ಔಚಿತ್ಯ ಏನಿತ್ತು ಅನ್ನೋ ಪ್ರಶ್ನೆ ಈ ಸರ್ಕಾರಕ್ಕೆ ಕೇಳ್ತಾ ಇದೆ. ಸಹಜ ಪ್ರಕ್ರಿಯೆ ಅಂದ್ರೆ 31 ವರ್ಷ ಏನು ಮಾಡಿದ್ರು ಹಂಗಾರೆ? ಸಹಜ ಪ್ರಕ್ರಿಯೆ ಆದ್ರೆ ನಾವು ಒಪ್ತಿದ್ವಿ. 31 ವರ್ಷ ಮಟ್ಟ ಯಾಕೆ ಸುಮ್ಮನೆ ಕುಂತ್ರ ಹಂಗಾರೆ? 31 ವರ್ಷ ಒಳಗೆ ಒಂದ್ಸಲ ಅದನ್ನು ರಿವ್ಯೂ ಮಾಡ್ಬೇಕಿತ್ತಲ್ಲ. ಅವನ ಓಡಿಗೆ ಅಂತ ಹೇಳಿದರು, ಅವ ಇಲ್ಲೇ ರಿಕ್ಷಾ ಹೊಡ್ಕೊಂತ ಬಾಳೆ ಮಾಡ್ತಾ ಇದ್ದಾನೆ ಅಂದ್ರೆ ಉದ್ದೇಶಪೂರ್ವಕ ಆಗಿ ಅಂತ ಇವತ್ತು ಇದನ್ನ ಅವರೇ ಎತ್ತಿ ತೋರಿಸಿದ್ದಾರೆ ಈ ಸರ್ಕಾರ. ಇದರಿಂದ ಇನ್ನಷ್ಟು ಜನ ಜಾಗೃತ ಆಗ್ತಾರೆ, ಇದರಿಂದ ಜನ ವಿಚಲಿತರ ಆಗಲ್ಲ. ಇದರಿಂದ ಇನ್ನೂ ನಮ್ಮ ನೋಡ್ರಿ, ನಮ್ಮ ಇಷ್ಟು 500 ವರ್ಷ ನಾವು ಕನಸು ಕಾಣುತ್ತಿದ್ದೆ ಅಂಥ ಹೊತ್ನ್ಯಾಗ ಈ ಸರ್ಕಾರ ನಮ್ಮ ಹಿಂದೂ ಕಾರ್ಯಕರ್ತರ ಮ್ಯಾಗಲಿ ರಾಮ ಭಕ್ತರ ಮ್ಯಾಗ ಕೇಸ್ ಆಗ್ತಿದೆ ಅಂದರೆ ಇನ್ನೂ ಜಾಗೃತ ಭಾವನೆ ಜನರಲ್ಲಿ ಬೆಳಗಿದೊಂದು ಸರ್ಕಾರನ ನಮ್ಗೆ ಪ್ರಯೋಜನ ಮಾಡಿಕೊಟ್ಟೈತೆ ಅಂತ ಹೇಳಕ್ಕೆ ನಾವು ಬಯಸ್ತೇವೆ. ಇದನ್ನು ಇಲೆಕ್ಷನ್ಗೆ ಈ ವಿಷಯಕ್ಕೆ ಸಂಬಂಧ ಇಲ್ಲ, ಈ ತಯಾರಿದ ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಇದು ರಾಮ ಜನ್ಮಿಗೆ ಹೋರಾಟ ಒಂದೇ ಇದೆ. ಅವ್ರು ಹಂಗೆ ಹೇಳ್ತಿದ್ದಾರೆ, ಅವ್ರು ಏನೋ ತಾವು ಹೇಳ್ಕೊಂತಾರೆ. ಆದ್ರೆ ಇಲೆಕ್ಷನ್ಗೆ ಈ ವಿಷಯಕ್ಕೆ ಸಂಬಂಧ ಇಲ್ಲ. ಇದು ನಮ್ಮ ಹಿಂದುತ್ವದ ಪ್ರಶ್ನೆ ಇದೆ. ನಮ್ಮ ಪೂರ್ವಜರು ಮಸೀದಿ ಕೆಡವಿ ಏನು ನಮ್ಮ ರಾಮ ಭೂಮಿಯನ್ನು ತೊಗೊಂಡಿದ್ರೆ ಅದನ್ನು ಮರಳಿ ಪಡೆದಂಥ ಒಂದು ಸಂತಸ ದಿನ ನಮ್ದಿದೆ. ಅದಕ್ಕೆ ಇಲೆಕ್ಷನ್ಗೆ ಸಂಬಂಧ ಇಲ್ಲ. ಯಾರು ಏನಾರು ಅನ್ಕೊಳ್ಳಿ, ಅದಕ್ಕೆ ನಾವು ಉತ್ತರ ಕೊಡೋಕೆ ಹೋಗಂಗಿಲ್ಲ ಅದಕ್ಕೆ.